ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿ ಗುರುಗಳು ಹೇಳಿರೋದ್ರಿಂದ ಸಂಗೀತ ಮತ್ತು ರಾಮ್ ಇಬ್ಬರು ಸೇರಿ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಲೇಬೇಕು ಅಂತ ಹೇಳಿ ಗುರುಗಳು ಹೇಳಿರೋದಕ್ಕೆ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಪೂಜೆ ನಡೆಸೋದಕ್ಕೆ ಅಂತ ಹೇಳಿ ಗುರುಗಳು ಕೂಡ ಅಲ್ಲಿಗೆ ಬಂದಿರ್ತಾರೆ. ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿ ತರಾತುರಿಯಲ್ಲಿ ಕೆಲಸನ ಮಾಡ್ತಿರ್ಬೇಕಾದ್ರೆ ಶ್ರವಣ್ ಅಜಿತ್ಗೆ ಕಾಲ್ ಮಾಡಿ, ಅಜಿತ್ ನೀನು ಕೂಡ ಇವತ್ತು ದೇವಸ್ಥಾನಕ್ಕೆ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ, ನೀನು ಕೂಡ ನಮ್ಮ ಜೊತೆ ಪೂಜೆಗೆ ಭಾಗಿಯಾಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಮಾವ, ನಾನು ಖಂಡಿತವಾಗಿ ಬಂದೇ ಬರ್ತೀನಿ, ನಾನು ಈಗಾಗಲೇ ರಜೆನ ಕೇಳಿದ್ದೀನಿ, ರಜೆಗೆ ನನಗೆ ಪರ್ಮಿಷನ್ ಸಿಕ್ಕಿದೆ, ನಾನು ಈಗ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬರ್ತೀನಿ ಮಾವ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿಯಾಗಿ, ಏನು ಹೇಳ್ತಿದ್ದೀರಾ, ನಿಜವಾಗ್ಲೂ ಬರ್ತೀಯಾ ಅಜಿತ್ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಮಾವ, ನಾನು ಇವಾಗಲೇ ದೇವಸ್ಥಾನಕ್ಕೆ ಬರ್ತೀನಿ, ಹಾಗೆ ನಿಮಗೊಂದು ಸರ್ಪ್ರೈಸ್ ಕೂಡ ಇದೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಏನು ಅಜಿತ್, ಏನು ಸರ್ಪ್ರೈಸ್, ನನಗಂತೂ ತುಂಬಾ ಖುಷಿ ಆಗ್ತಿದೆ ನೀ ಹೇಳೋದಕ್ಕಿಂತ ಮುಂಚೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮಾವ 20 ವರ್ಷದ ಹಳೆಯ ಫೋಟೋ ಇವಾಗ ಇದ್ದರೆ ಅದು ಇವಾಗ ಅವರು ಎಷ್ಟು ದೊಡ್ಡವರಾಗಿದೆ ಅಂತ ಹೇಳಿ AI photo creation ಮೂಲಕ ನೋಡ್ಬೋದಂತೆ ಅಂದಾಗ, ಹೌದು ಅಜಿತ್, ಅದನ್ನು ನನ್ನ ಮಗಳು ಮನಸ್ವಿನಿ ಹಾಗೆ ಶಾರದಾ ಫೋಟೋನ ನಾವಿಬ್ಬರು ನಿನ್ನೆನೇ ಹೋಗಿ ಕೊಟ್ಟು ಬಂದಿದ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಮಾವ, ಇವಾಗ ಮನಸ್ವಿನಿ ಎಷ್ಟು ದೊಡ್ಡವಳಾಗಿದ್ದಾಳೆ, ಹೇಗಿದ್ದಾಳೆ ಅಂತ ಹೇಳಿ ಆ ಫೋಟೋ ಮೂಲಕ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಆವಾಗ ನಾವು ಮನಸ್ವಿನಿನ ಆರಾಮಾಗಿ ಹುಡುಕ್ಬೋದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಂದರೆ ಅಜಿತ್ ನಿನಗೆ ಇವಾಗ ಫೋಟೋ ಕೈಗೆ ಸಿಕ್ತಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಮಾವ, ಇನ್ನೊಂದು ಅವರು ಸೈನ್ ಹಾಕಿ ಕೊಡೋದು ಒಂದೇ ಬಾಕಿ, ಆ ಫೋಟೋನ ನನಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ, ಹಾಗೆ ನಿಮಗೂ ಕೂಡ ಸೆಂಡ್ ಮಾಡಲಿಕ್ಕೆ ಹೇಳಿದ್ದೀನಿ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿಯಾಗುತ್ತೆ.
ಅಲ್ಲ ಅಲ್ವಾ? ಆದರೂ ಏನಿವತ್ತು ವಿಶೇಷವಾದ ಪೂಜೆ ಇಟ್ಕೊಂಡಿದ್ಯಲ್ಲ ಅಂತ ಅಜ್ಜಿ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಹ್ಞೂ ಅಮ್ಮ, ಇವತ್ತು ಯಾವ ವಿಶೇಷವಾದ ದಿನನೂ ಅಲ್ಲ, ಆದರೆ ನನಗೆ ಇವತ್ತು ಒಂದು ವಿಶೇಷವಾದ ದಿನ ಆಗುವ ಸೂಚನೆ ಕಾಣ್ತಾ ಇದೆ ಅಮ್ಮ, ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಅಂತ ಬಂದಿದ್ದೀನಿ ಅಮ್ಮ, ಹಾಗೆ ನನಗೆ ಆಶೀರ್ವಾದ ಮಾಡು, ಒಳ್ಳೇದಾಗಲಿ ಅಂತ ಹೇಳಿ ಶ್ರವಣ್ ಅಜ್ಜಿ ಕಾಲಿಗೆ ಬೀಳ್ತಾನೆ.
ಸರಿ ಹಾಗಿದ್ರೆ ಅಜಿತ್, ನಾನಂತೂ ತುಂಬಾ ಕಾತರದಿಂದ ಕಾಯ್ತಾ ಇರ್ತೀನಿ, ನೀನು ಆದಷ್ಟು ಬೇಗ ಫೋಟೋದೊಂದಿಗೆ ಇಲ್ಲಿಗೆ ಬಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಮಾವ, ನಾನು ಡೈರೆಕ್ಟಾಗಿ ಫೋಟೋ ತಗೊಂಡು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದಾಗ ಶ್ರವಣ್ ತುಂಬಾ ಖುಷಿ ಖುಷಿಯಾಗಿರ್ತಾನೆ. ಶ್ರವಣ್ ಖುಷಿಯಾಗಿರೋದನ್ನು ನೋಡಿ ಭೂಮಿ ಅಲ್ಲಿಗೆ ಬಂದು, ಏನು ದೊಡ್ಡ ಸಾಹೇಬ್ರೆ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಅಂತ ಹೇಳಿದಾಗ ಶ್ರವಣ್ ಎಲ್ಲ ವಿಷಯನೂ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ನೀವೇನು ಯೋಚನೆ ಮಾಡಬೇಡಿ ದೊಡ್ಡ ಸಾಹೇಬ್ರೆ, ಆದಷ್ಟು ಬೇಗ ಶಾರದಮ್ಮ ಹಾಗೆ ಮನಸ್ವಿನಿ ಅವರು ಬೇಗನೆ ನಿಮಗೆ ಸಿಗಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲೇ ಬೇಡ್ಕೊಳ್ತೀನಿ ದೊಡ್ಡ ಸಾಹೇಬ್ರೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಭೂಮಿ ನೀನು ದೇವ್ರ ಹತ್ರ ಕೇಳ್ಕೊಂಡ್ರೆ ನಿಜವಾಗ್ಲೂ ದೇವರು ಅಸ್ತು ಅಂತ ಹೇಳಿದ್ರು ಹೇಳ್ಬೋದು, ಹಾಗಾಗಿ ನೀನು ದೇವ್ರ ಹತ್ರ ಕೇಳ್ಕೊಳ್ಳೋದು ತುಂಬಾ ಮುಖ್ಯ ಭೂಮಿ, ಹಾಗಾಗಿ ನೀನು ಕೂಡ ದೇವ್ರ ಹತ್ರ ಬೇಡ್ಕೊ ಅಂತ ಹೇಳಿದಾಗ ಭೂಮಿ ಸರಿ ಸಾಹೇಬ್ರೆ, ನೀವೇನು ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮ ಹೆಂಡತಿ ಮತ್ತು ಮಗಳು ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದಾಗ ಶ್ರವಣ್ ಅಜಿತ್ ಬರುವಿಕೆಗೋಸ್ಕರ ಕಾಯ್ತಾ ಇರ್ತಾನೆ. ಈ ಕಡೆ ಅಜಿತ್ ದೇವಸ್ಥಾನಕ್ಕೆ ಹೋಗಬೇಕು, ಇವಾಗ ಕ್ರಿಯೇಷನ್ ಫೋಟೋ ತಗೊಂಡು ಹೋಗಿ ಮನೇಲಿ ಎಲ್ರಿಗೂ ತೋರಿಸ್ಬೇಕು, ಎಲ್ಲರೂ ಕೂಡ ತುಂಬಾ ಖುಷಿಯಾಗಿರ್ತಾರೆ ಅಂತ ಹೇಳಿ ತುಂಬಾ ಖುಷಿಯಲ್ಲಿರಬೇಕಾದ್ರೆ ಅಜಿತ್ ಕೈಗೆ ಒಂದು ಪಾರ್ಸಲನ್ನು ಸದಾನಂದ್ ತಂದು ಕೊಡ್ತಾರೆ. ಆವಾಗ ಅಜಿತ್ ಅದನ್ನು ನೋಡಿ ಏನು ಪಾರ್ಸಲ್ ಇರ್ಬೋದು, ಇದರಲ್ಲಿ ಏನಿರ್ಬೋದು ಅಂತ ಹೇಳಿ ಶಾಕಾಗಿ ನೋಡಿಕೊಂಡು ಅದನ್ನು ಓಪನ್ ಮಾಡಬೇಕು ಅಂತ ಹೋಗ್ತಾನೆ. ಆವಾಗ ಅದನ್ನು ಓಪನ್ ಮಾಡಿ ನೋಡಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ.
ಹಾಗಾದರೆ ಆ ಪಾರ್ಸಲ್ನಲ್ಲಿ ಏನಿದ್ದಿರ್ಬೋದು? ಒಂದು ವೇಳೆ AI creation ಫೋಟೋನೇ ಅಜಿತ್ ಕೈಗೆ ಸಿಕ್ಕಿ ಆ ಫೋಟೋದಲ್ಲಿರೋದು ಭೂಮಿ ಅಂತಲೇ ಗೊತ್ತಾಗಿ ಅಜಿತ್ಗೆ ಶಾಕ್ ಆಗಿರ್ಬೋದು, ಅಥವಾ ಅಜಿತ್ AI ಕ್ರಿಯೇಷನ್ಗೆ ಫೋಟೋ ಕೊಟ್ಟಿರುವ ಫೋಟೋ ಬದಲಾಗಿ ಬೇರೆ ಏನಾದರೂ ಅಪಾಯದ ಸೂಚನೆ ಇದ್ದಿರ್ಬೋದಾ? ಯಾಕೆ ಅಂತ ಹೇಳಿದರೆ ಅಶ್ವಿನಿನ ಯಾರೋ ಒಂದು ಹೆಂಗಸು ಬಂದು ಬಿಡಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅಜಿತ್ ಹೇಳಿರ್ತಾನೆ. ಆ ಹೆಂಗಸು ಬೇರೆ ಯಾರೂ ಆಗಿರೋದಿಲ್ಲ, ಆ ಹೆಂಗಸು ದೇವಿಯಾನಿನೇ ಆಗಿರ್ತಾಳೆ. ಹಾಗಾಗಿ ಅಶ್ವಿನಿ ಅಜಿತ್ನೇ ಫಾಲೋ ಮಾಡಿ ಅಜಿತ್ ಎಲ್ಲಿಗೆ ಹೋಗಿದ್ದಾನೆ, ಯಾವ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿ ಗೊತ್ತಾಗಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಸೇರಿ ಈ ರೀತಿ ಕೆಲಸನ ಮಾಡಿರ್ಬೋದಾ? ಯಾಕೆಂತ ಹೇಳಿದರೆ ಇವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿರಬೇಕಾದ್ರೆ ದೇವಯಾನಿ ದೇವಸ್ಥಾನದಲ್ಲಿ ಇರುವುದಿಲ್ಲ. ಹಾಗಾಗಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಸೇರಿಕೊಂಡು ಭೂಮಿ ಫೋಟೋ ಇರಬೇಕಾದ ಜಾಗದಲ್ಲಿ ಅಶ್ವಿನಿ ಫೋಟೋನ ಇಟ್ಟು ಇದು ನಿಜವಾಗ್ಲೂ ಅಶ್ವಿನಿನೇ ಶ್ರವಣ್ ಮಗಳು ಅಂತ ಹೇಳಿ ಮತ್ತೆ ಪ್ರೂವ್ ಮಾಡಲಿಕ್ಕೆ ಹೋಗಿರ್ಬೋದಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.